ಎಲ್ಲ ಪತ್ರಿಕಾ ಮಾಧ್ಯಮ ಹಾಗೂ ಎಲೆಕ್ಟ್ರಾನಿಕ್ ಮೀಡಿಯಾದವ್ರಿಗೆ ಎಲ್ಲರಿಗೆ ಸ್ವಾಗತಿಸಿ ಎಲ್ಲರಿಗೆ ನಮಸ್ಕಾರ ಹೇಳುತ್ತಾ, ಇವತ್ತು ಪತ್ರಿಕಾಗೋಷ್ಠಿ ಕರೆಯುವಂಥ ಅವಶ್ಯಕತೆ ಯಾಕೆ ಬಿತ್ತಂದ್ರೆ, ಈಗೇನು ಬಿಜಾಪುರದಾಗ ಬರಲಾರ್ದಂಥ ಸಾಕಷ್ಟು ಏನು ಮಳೆ ನೀರು ಬಂದದಲ್ಲ, ಇದೇ ಥರ ಎರಡು ಸಾವಿರ ಒಂಬತ್ತರಾಗ ಒಮ್ಮೆ ಫ್ಲಡ್ ಆಗಿತ್ತು ಬಿಜಾಪುರದಾಗ. ಅವಾಗ ನಾವು ಭಾಳ ಸಕ್ರಿಯವಾಗಿ ಆ ಫ್ಲಡ್ದಾಗ ಭಾಗವಹಿಸಿದ್ದೀವಿ. ಆ ಕೆಲವೊಂದು ನಮಗಿರುವಂಥ ಕೆಲವೊಂದು ಆಗಿನ ಟೈಮ್ದಾಗ ಆಗಿದ್ದು ಮಾಹಿತಿ ತಮ್ಮ ಕೂಡ ಶೇರ್ ಮಾಡಬೇಕು. ಯಾಕಂದ್ರೆ ಜನ ಏನದ ಭಾಳ ದಿವಸ ಆಯಿತು ಅದು ಮರ್ತಾರ ಅವಾಗ ಏನಾಗಿತ್ತು ಅನ್ನೋದು. ಅವಾಗ ಅಧಿಕಾರಿಗಳು ಒಂದು ತಿಂಗಳು ಎರಡು ತಿಂಗಳು ಭಾಳ ಸೀರಿಯಸ್ ಆಗಿ ಓಡಾಡಿ ಏನು ಕೈ ಬಿಟ್ಟರು. ಈಗ ಸುಮಾರು ಹದಿನೇಳು ವರ್ಷ ಆಯಿತು, ತಿರ್ಗಾ ಅದರ ಕಡೆ ಲಕ್ಷ್ಯ ಕೊಟ್ಟಿಲ್ಲ. ಅವಾಗ ಎರಡು ಸಾವಿರ ಒಂಬತ್ತರಾಗ ಫ್ಲಡ್ ಬಂದಾಗೂ ಭಾಳ ಅನಾಹುತಗಳು ಆಗಿದ್ದು. ಅವಾಗ ನಾವು ಜೆ ಡಿ ಎಸ್ನಾಗ ಭಾಳ ಸಕ್ರಿಯವಾಗಿ ಆಗಿದ್ದೀವಿ. ಅವಾಗ ನಮ್ಮ ಪಕ್ಷದ ವರಿಷ್ಠರು ರೇವಣ್ಣ ಅವರು, ಸಾಕಷ್ಟು ಎಮ್ ಎಲ್ ಎಗಳು ಬಿಜಾಪುರಕ್ಕೆ ಆಗಮಿಸಿದರು. ಎಲ್ಲ ಎಲ್ಲೆಲ್ಲಿ ಅನಾಹುತಗಳು ಆಗ್ಯಾವ ಎಲ್ಲ ಕಡೆ ಅವರು ವಿಸಿಟ್ ಮಾಡಿದರು. ಒಂದು ನಾಲ್ಕೈದು ಟ್ರಕ್ ಅಕ್ಕಿ, ಜೋಳ, ಗೋಧಿ, ಕಂಬಳಿ, ಭಾಂಡಿ ಸಾಮಾನು ಅದು ಎಲ್ಲ ಕೊಟ್ಟಿದ್ದರು. ನಾವು ಕೂಡ ಅದು ಎಲ್ಲ ಕಡೆ ಹಂಚಿದ್ದೀವಿ. ಆ ಟೈಮ್ದಾಗ ಏನದ, ಬಿಜಾಪುರ್ಗೆ ಜೈನ್ ಅಂತೇಳಿ ಒಂದು ಕಮಿಷನರ್ ಇದ್ದರು. ಅವರು ಬೆಂಗಳೂರ್ದಾಗಿದ್ದರು. ಅವರು ಅವರಿಗೆ ಒಂದು ಸ್ವಲ್ಪ ಸ್ಪೆಷಲ್ ಅದ್ರ ಬಗ್ಗೆ ಮಾಹಿತಿ ಇತ್ತು ಅಂಥೇಳಿ ನೋಡಲ್ ಆಫೀಸರ್ ಅಂಥೇಳಿ ಅವ್ರಿಗೆ ಕರ್ಸ್ಕೊಂಡಿದ್ರು ಅವಾಗ ಜೈನ್ ಸಾಹೇಬ್ರಿಗೆ. ಮತ್ತು ಆ ಟೈಮ್ದಾಗ ಶಾಂತರಾಜ್ ಅಂತೇಳಿ ಡಿ ಸಿ ಅವರಿದ್ದರು. ಆಮ್ಯಾಗ ಮುಧೋಳ್ ಅಂಥೇಳಿ ಕಮಿಷನರ್ ಇದ್ದರು ಮುನ್ಸಿಪಾಲ್ಟಿದು. ಆ ಟೈಮ್ದಾಗ ನೆನಪ ನೆನಪಿದ್ದಟ್ಟು ನಮ್ಮ ಬಸ್ ಸ್ಟ್ಯಾಂಡ್ ಹತ್ರ ಜಡ್ಜ್ ಮನೆ ಅದ ಒಂದು. ಜಡ್ಜಿಗೆ ಮನೆಯಿಂದ ಹೊರಗೆ ತರ್ಬೇಕಂದ್ರೆ ಜಿ ಸಿ ಬ್ಯಾಗ್ ನಿಂದ್ರಿಸಿ ಕರ್ಕೊಂಬಂದಿದ್ದೀವಿ. ಆರು ಫುಟ್ ನೀರಿತ್ತಲ್ಲಿ. ತಿಂಗಳು ದೀಡ್ ತಿಂಗ್ಳುಗಟ್ಟಲೆ ನೀರು ಬಸ್ ಸ್ಟ್ಯಾಂಡ್ ಹರಿದು ಹೋಗಿತ್ತು ಅಲ್ಲಿ. ಎರಡು ಸಾವಿರ ಒಂಬತ್ತರಾಗ ನಮ್ಮ ಮಕ್ಕಳ ಮದುವೆನೂ ಇತ್ತು ಅಲ್ಲಿ ಆಲಮ್ಗಿರಿ ಶಾದಿ ಮಹಲ್ದಾಗ. ಎಪ್ಪತ್ತು ಟ್ರಿಪ್ ಗರಸ್ ಹಾಕಿ ಏನೇನೋ ಗುದ್ದಾಡಿ ಮದ್ವೆ ಮಾಡಿದ್ದೀವಿ ನಾವು. ಏನಾಗಿದೆ, ಇದು ಹಳಿ ನಕಾಶೆ ನಮ್ಮ ಬಿಜಾಪುರದು ಎಲ್ಲ ಕ್ವಾಟಿಗೋಡೆ ಸುತ್ತಲದು, ಅದು ನಿಮ್ಮ ಸಲುವಾಗಿ ಚಿನ್ನ. ಆಮ್ಯಾಗ ಮೊನ್ನೆ ಒಂದು ವರ್ಷದಿಂದ ಜಾಯಿಂಟ್ ಸರ್ವೆ ಆಗ್ಯದ ರೀ, A S I corporation A D L R. ಅವಾಗ ಇದು ಎರಡು ಸಾವಿರ ಒಂಬತ್ತರಾಗೆ ಐಡಿಯಾ ಕೊಟ್ಟಿದ್ದು ಇದು ಜೈನವರು. ಇದು ಪೂರಾ ಏನು ಗುಂಡು ಕಾಣಿಸ್ತದಲ್ರಿ, ಪೂರಾ ಅದು ಕ್ವಾಟಿಗೌಡಿದು ಅದು ರಾಜಕಾಲುವೆ ಅದು. ಏಳು ಬಾಗಿಲದವ್ರಿ ಅದಕ್ಕೆ. ಈಗ ಇವ್ರು ಏನು ಮಾಡೋದಷ್ಟೇ ಏನಂದ್ರೆ ಅದು ಏನು ಮಣ್ಣು ತೆಗೆಯೋದು, ತೆಗೆದ ಈಗೇನು ಹೊಸ ಬಡಾವಣೆಗಳು ಏನು ಆಗ್ಯಾವಲ್ಲ, ಎನ್ ಎ ಲೇಔಟ್ಗಳು, ಗುಂಟಾಗಳು, ಎಲ್ಲೆಲ್ಲಿ ಎನ್ಕ್ರೋಚ್ಮೆಂಟ್ ಆಗ್ಯದ ತೆಗಿಬೇಕು. ಪ್ಲಸ್ ಏನದಲ್ಲ, ಎಲ್ಲಿ ಮೊದಲು ಹಳ್ಳಿ ಇದ್ವಲ್ಲ, ಅತ್ತಾಲಟ್ಟಿಯಿಂದ ನೀರು ಬರ್ತಿತ್ತು, ಸಾಯಿ ಪಾರ್ಕ್ದಿಂದ ಬರ್ತಿತ್ತು, ಆ ಕನಕದಾಸ್ ಬಡಾವಣೆಯಿಂದ ಬರ್ತಿತ್ತು, ಎಲ್ಲೆಲ್ಲಿಂದ ನೀರು ಬರ್ತಿತ್ತು. ಅವೆಲ್ಲ ತೊಗೊಂಬಂದು ಈ ರಾಜಕಾಲುವೆಗೆ ಜೋಡಣೆ ಮಾಡಬೇಕು. ಈಗೇನದಲ್ಲ, ಒಂದು ವರ್ಷ ಎರಡು ವರ್ಷ ಹಿಂದೆ ಮುನ್ಸಿಪಾಲ್ಟಿಯಾಗ ಈ ಕಮಿಷನರ್ ಇದ್ದಾಗೆ ವಾಕಿಂಗ್ ಟ್ರ್ಯಾಕ್ ಹಿಡ್ಕೊಂಡು ಒಂದು ಟೂ ಹಂಡ್ರೆಡ್ ಕರೋಡದ್ದು ಒಂದು ಎಸ್ಟಿಮೇಟ್ ಮಾಡ್ಯಾರ ಇವರು. ಈಗ ನಾ ಒಂದು ವಾರ ಹದಿನೈದು ದಿವ್ಸ ಅಡ್ಡಾಡಿದೆ ಅವ್ರ ಕಡೆ ಪ್ರೊಸೀಡಿಂಗ್ಸ್ ಸಲುವಾಗಿ. ಈ ಪೇಪರ್ಸ್ನು ನನಗೆ ಇಲ್ಲಿಗಲ್ ಸಿಕ್ಕವ್ರಿ. ಅಲ್ಲಿ ತೆಳಗೆ ನೋಡ್ರಿ, ಅದು ಕಾಗದ ಇಟ್ಟು ಜೆರಾಕ್ಸ್ ಹೊಡೆದು ಕೊಟ್ಟಾರ. ಸುಮ್ಮನೆ ನಿನಗೆ ಪುಣ್ಯ ಆತ್ಲಪ್ಪ, ಅದೊಂದು ಸ್ವಲ್ಪ ಕೊಡುವ ನನಗೆ ಕೊಟ್ಟ ನಾವು. ಅದು ಅದು ಆಫೀಷಿಯಲಿ ಅದ, ಅದು ಹಳಿದದ, ನನ್ನ ಕಡೆನೇ ಇತ್ತದು. ಈಗೇನದ, ಎ ಎಸ್ ಐದಾಗ ಕೆಟಗರಿ ಅದಾವ ಮಾನ್ಯುಮೆಂಟದ್ದು, ಎ ಬಿ ಸಿ ಡಿ ಅಂಥೇಳಿ. ಅದ್ರಾಗ ಕೆಲವೊಂದು ಎ ಬಿ ಅಷ್ಟೇ ತೊಗೊಂಡು ಅದ್ರಾಗ ಎಲ್ಲ ಅದು ಹಳಿದ್ರಾಗ ಏನದಲ್ಲ, ಹತ್ತೊಂಬತ್ತು ನೂರ ಹದಿಮೂರ್ದು ಅದ ರೀ ನಕಾಶೆ ಅದು. ಇದು ಇಲ್ಲಿ ಇಂಗ್ಲೀಷ್ನ್ಯಾಗದ, ಬ್ರಿಟಿಷ್ ಕಾಲದ್ದು. ಜರ ದಿಕ್ಕಾ ಇದ್ರ ಇದು ಹತ್ತೊಂಬತ್ತು ನೂರ ಹದಿಮೂರದೇ ಅದ. ಸ್ವಲ್ಪ ದಿನ ದಿಕ್ಕಾ ಹೋದ್ರಲ್ಲಿ ಎಕ್ಸಾಮ್. ಇದು ಹತ್ತೊಂಬತ್ತು ನೂರ ಹದ್ ಹದಿಮೂರದ ಅದ. ಈಗೇನೋ ಈಗ ನಮಗೆ ಒಂದು ಪ್ರೊಸೀಡಿಂಗ್ಸ ಒಂದು ಕಾಗದ ಎಲ್ಲರೇ ಸಿಗ್ಬೇಕಂದ್ರೆ ಭಾಳ ಮುಷ್ಕಿಲ್ ಅದ. ಇವರು ಕೆಲಸ ಮಾಡೋದು ಇಚ್ಛೆ ಇಲ್ಲ ಇವ್ರಿಗೆ. ಮತ್ತು ಈಗೇನು ನಿಮ್ಗೆ ಎಲ್ಲಿ ಜೆ ಸಿ ಬಿಗಳು ತೆಗ್ಗಳು ಕಾಣ್ಸಾಕತ್ತಾವಲ್ಲ, ಇವು ಎಲ್ಲ ಏನದಲ್ಲ ಅನ್ಸೈಂಟಿಫಿಕ್ ಅದಾವ. ಈಗ ಮೊನ್ನೆನೇ ಬಸ್ ಸ್ಟ್ಯಾಂಡ್ ಹತ್ರ, ಖಾಜಾನಗರದಿಂದ ಬಸ್ ಸ್ಟ್ಯಾಂಡ್ ಹತ್ರ ಒಂದು ರೋ ಇದು ಮಾಡ್ಯಾರ. ಈಗ ಬ್ಲಾಕ್ ಆಗ್ಯದ, ಈಗ ಒಂದು ತಿಂಗಳಾಗಿಲ್ಲ ಮಾಡಿ. ಕನೆಕ್ಷನ್ ಕೊಡಬೇಕಲ್ಲ, ಎಲ್ಲಿ ಹೋಗ್ಬೇಕಲ್ಲಿ.
ಯಾವುದು ಬರಲಾರ್ದ ಮಳೆ ಜರ್ಕರ್ತ ಬತ್ತಂದ್ರೆ ಈ ಶಿಕಾರ್ಖಾನೆ, ಗಚ್ಚಿನಕಟ್ಟಿ ಕಾಲನಿ ಕೆಲವೊಂದು ರಾತ್ರಿ ಮಲಗದಾಗ ಮಳೆ ಬಂದ್ರೆ ಒಂದು ಐದು ಹತ್ತು ಸಾವಿರ ಮಂದಿಗೆ ತೊಂದರೆ ಆಕ್ಕದ. ಇದು ಮಾಡಲಿಲ್ಲ ಅಂದ್ರೆ ಬೇರೆ ದಾರಿನೇ ಇಲ್ಲ. ಆಯ್ತು, ಇದು ರಾಜಕಾಲುವೆ ಖುಲ್ಲಾ ಮಾಡಿದೀವಿ, ಅಲ್ಲಿಂದ ಇಲ್ಲಿಂದ ನೀರು ಬಂತು, ಒಟ್ಟು ಹೋಯ್ತು ಹೋಗ್ತದೆ ಅಲ್ಲೇ ಇಂಡಿ ರೋಡ್. ಏನು ನಮ್ಮ ಸಾಲಿಡ್ ಟ್ರೀಟ್ಮೆಂಟ್ ಪ್ಲಾಟ್ ಪ್ಲ್ಯಾಂಟ್ ಅದಲ್ಲ, ಅಲ್ಲಿ ಹೋಗ್ತದೆ. ಅಲ್ಲಿಂದ ಎಲ್ಲೆಲ್ಲೋ ಹೋಗಿ ಅಗ್ರಿಕಲ್ಚರ್ಗೆ ಅದು ಉಪಯೋಗ ಮಾಡ್ಕೋತಾರೆ. ನಾ ಹೇಳೋದೇನಂದ್ರೆ, ಎಲ್ಲೆಲ್ಲಿ ಹೋಗಿ ಇದು ತೊಂದರೆ ಮಾಡೋದೇ. ಒಂದು ಇಲ್ಲಿ ನಮ್ಮ ರೈಲ್ವೆ ಗೇಟ್ ದಾಟ್ಯಾರೆ ಇಂಡಿ ರೋಡಿಗೆ ಇಲ್ಲಿ ಹೋಗೋ ದಾರಿ ಮಾಡಿ ಒಂದು ನೂರು ದೋನ್ಶೆ ಎಕರೆ ಅಕ್ವೈರ್ ಮಾಡಿಕೊಂಡು ಒಂದು ತಲಾವ್ ಮಾಡಿ ಬಿಡು ಬಿಟ್ಟರೆ ಚಲೋ ಆಕ್ಕದ, ರೈತರಿಗೂ ಅನುಕೂಲ ಆಕ್ಕದ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದ್ರೆ ಅಧಿಕಾರಿಗಳು ಸೀರಿಯಸ್ನೆಸ್ ಇಲ್ಲ. ನಾ ಒಂದು ವರ್ಷ ಸಲುವಾಗಿ ಬಂದೀನಿ, ಎರಡು ವರ್ಷ ಸಲುವಾಗಿ ಬಂದೀನಿ. ಈಗ ನಿಮಗೆಲ್ಲ ಪಾಲಿಟಿಕಲಿ ಎಲ್ಲ ಗೊತ್ತೇ ಅದ, ಆಫೀಸರ್ಗಳದು ಏನದ ಕರಪ್ಷನ್ನು, ಏ ಅವೆಲ್ಲ ವ್ಯವಹಾರಗಳು ಅವು ತಮ್ಮ ಪಾಡಿಗೆ ತಾವು ಮತ್ತು ಕೊಟ್ಟಿರ್ತಾರೆ. ಮತ್ತು ಅದು ತೆಗೆಯೋ ಸಂಬಂಧ ಏನದಲ್ಲ, ಜವಾಬ್ದಾರಿ ಅನ್ನೋದು ಯಾರಿಗೂ ಇಲ್ಲ. ನಾ ಮಾಧ್ಯಮದ ಮುಖಾಂತರ ನಮ್ಮ ಬೇಡಿಕೆ ಏನಪ್ಪ ಅಂದ್ರೆ, ನಾವು ಇದೇ ಊರಾಗ ಹುಟ್ಟೀವಿ, ನಮ್ಗೆ ಇಲ್ಲೇ ಇರಬೇಕು. ಈ ಊರಿನ ಸಲುವಾಗಿ ಏನರೇ ತಮ್ಮ ಮೀಡಿಯಾದ ಮುಖಾಂತರ ಅಧಿಕಾರಿಗಳಿಗೆ ಮತ್ತು ಈ ಊರಾಗ ಜನರಿಗೂ ನೆನಪಿಲ್ಲ. ಈಗ ಹದಿನಾರು ಹದಿನೇಳು ವರ್ಷ ಹಿಂದೆ ಏನಾಗಿತ್ತು, ಇವ್ರು ಏನು ಕಮಿಟ್ಮೆಂಟ್ ಮಾಡಿದರು, ಯಾವ ಥರ ಮಾಡ್ತೀನಿ ಅಂದಿದ್ರು, ಮತ್ತು ಈಗ ಮಾಡ್ಯಾರ, ಮತ್ತೀಗ ಒಂದು ಹದಿನೈದು ವರ್ಷ ಬಿಡ್ತಾರೆ. ಒಂದು ಎರಡು ಮೂರು ಸಾಯುತನ ಒಂದು ಐವತ್ತು ಸಾವಿರ ಲಕ್ಷ ಪರಿಹಾರಧನ ಕೊಡ್ತಾರೆ. ಅದರಿಂದ ಆಗೋದೇನ ಹೋಗೋದೇನು. ನೋವಾಗದಾಗ ಹಿಡ್ಕೊಂಡು ಪೂರಾ ಬಾಗಾಯತ್ ಗಲ್ಯಾಗ ಒಂದು ಕನಿಷ್ಠ ಒಂದು ಐದಾರು ಸಾವಿರ ಮನೆ ಫೌಂಡೇಶನ್ ಹಾಳಾಗ್ಯಾವ. ಈಗ ಟಿಲ್ ಟುಡೇ ತಿಂಗಳು ದೀಡ್ ತಿಂಗಳಾಯ್ತು ಮನೆ ನಿಂತು, ಇವತ್ತಿಗೂ ಅವರು ಮನ್ಯಾಗ ನೀರು ಅದಾವ. ಮನ್ಯಾಗ ನೀರು ಇದ್ದಿದ್ದಿಲ್ಲ ಅಂದ್ರೆ ಅವರು ಡ್ರೈನೇಜ್ ಬಂದದಾವ, ಬೇರೆ ಮನೆಗೆ ಹೋಗ್ತಾರ ಅವ್ರು ಸಂಡಾಸಿಗೆ. ಇದು ಒಂದು ಐತಿಹಾಸಿಕ ನಗರ ಇದು. ಈ ಪರಿಸ್ಥಿತಿ ಇಷ್ಟು ಬೇಜವಾಬ್ದಾರಿ. ನಮ್ಮ ಇಲ್ಲಿ ಶಾಸಕ ಬಗ್ಗೆ ನಾವಂತೂ ಏನು ಹೇಳೋದಿಲ್ಲ, ಅವ್ರೇನು ಮಾಡು ಇದ್ರಾಗಿಲ್ಲ. ನಾವು ಎಂ ಬಿ ಪಾಟೀಲ್ರಿಗೆ ಮನವಿ ಮಾಡ್ತೀವಿ, ಈಗೇನು ಮಾಡೋಕೆ ಬೇರೆ ದಾರಿ ಇಲ್ಲ. ಅಲಿಕ್ ರೋಜಾ ಇತಿ ಐತಿಹಾಸಿಕ ಸ್ಥಳ ಅದಾವ ಇವು. ಅವು ಯಾರು ಆದಿಲ್ ಶಾ ಕಾಲದ್ದು ಅದಾವ, ಮೊಘಲ್ ಕಾಲದ್ದು ಅದಾವ ಗೊತ್ತಿಲ್ಲ. ಇಬ್ರಾಹಿಂ ರೋಜಾ ಅಂತೂ ಇಷ್ಟು ನೀರು ನಿಂತದ, ಇಪ್ಪತ್ತೈದು ರೂಪಾಯಿ ಕೊಟ್ಟು ಮಂದಿ ನೀರಾಗ ಹೊಂಟಾರ.
ಒಂದು ಸ್ವಲ್ಪ ದಯವಿಟ್ಟು ಏನದಲ್ಲ, ತಾವು ಮೇನ್ ಸ್ಟ್ರೀಮ್ ಮೀಡಿಯಾದವ್ರಿಗೆ ನನ್ನ ಕಳಕಳಿ ವಿನಂತಿ ಏನಂದ್ರೆ, ಇಷ್ಟ ಬೇಜವಾಬ್ದಾರಿ ನಡೆದ್ರು ನೀವು ಎಲ್ಲ ಒಂದು ಸ್ವಲ್ಪ ಸುಮ್ ಕೂತಿರತ್ತೆ ನಾ ಏನು ಅನ್ನೋದಿಲ್ಲ. ನಾ ನಿಮ್ಮ ನ್ಯೂಸ್ ನೋಡಿಲ್ಲ, ನೀವು ಮಾಡಿರ್ಬೇಕು. ಆದ್ರೆ ಒಂದು ಸ್ವಲ್ಪ ಅಧಿಕಾರಿಗಳು ಮತ್ತು ರಾಜಕಾರಣಿಗಳ ಕಣ್ಣು ತೆರೆಯುವಂಥ ಕೆಲ್ಸಕ್ಕೆ ತಾವು ಎಲ್ಲರೂ ಒಂದು ಸ್ವಲ್ಪ ಸಹಾಯ ಮಾಡ್ತೀರತ್ ನಾವು ತಿಳ್ಕೊಂಡಿವಿ. ಮತ್ತು ಕಾಗದ ಪತ್ರನೂ ಕೊಡಾಕ್ತಾ ಇರಲಿಲ್ಲ. ಕೆಲವೊಂದು ಈಗ ಪ್ರಮುಖ ಮೀಡಿಯಾದವರು ನೀವು ಜವಾಬ್ದಾರಿ ಸ್ಥಾನದಾಗದಿರಿ, ನಿಮ್ಗರೆ ಕೊಡ್ತಾರ ಇಲ್ಲ ಮತ್ತು ಅದರ ಪ್ರಕಾರ ನಡ್ಕೋತಾರ ಇಲ್ಲ. ಈಗ ಇನ್ನೂ ಒಂದು ವಾರ ಹದಿನೈದು ದಿವ್ಸ ಇನ್ನೊಮ್ಮೆ ನಿಮ್ಮ ಮುಂದೆ ಬರೋಕೆ ಪ್ರಯತ್ನ ಮಾಡ್ತೀನಿ ನಾ. ಕೆಲವೊಬ್ರು ಪ್ರಾಮಿಸ್ ಮಾಡ್ಯಾರ, ಪ್ರೊಸೀಡಿಂಗ್ಸು ಅವು ಎಸ್ಟಿಮೇಟು ಹೆಂಗೆ ವಾಕಿಂಗ್ ಟ್ರ್ಯಾಕ್ ಸಹಿತಕ್ಕೆ ಮಾಡ್ಯಾರ, ಅದ್ರಾಗ ಅರವತ್ತು ಫುಟದ್ದು ರೋಡ್ ಮಾಡ್ಯಾರ. ಯಾವ ರೀತಿ ಮಾಡೋರು? ಈಗ ಶಿವಾಜಿ ಚೌಕ್ನ್ಯಾಗ ನೀವು ಸಣ್ಣವರಿದ್ದಾಗ ನೋಡಿರ್ಬೇಕು, ಅಲ್ಲಿ ತೆಳಗೆ ಕಲ್ಲಿನ ಕಮಾನಿದ್ದು ರೀ. ಅವು ಏನೋ ತೆಗೆದು ಸೀದಾ ಏನೋ ಮಾಡ್ಯದ. ಆದರೆ ಮೊನ್ನೆ ನಾ ಹೋಗಿದ್ದೆ, ಬ್ಲಾಕ್ ಅದತ್ತದು. ಅದು ಬ್ಲಾಕ್ ಇದ್ರೆ ಇಲ್ಲಿ ಮಾಡಿ ಏನು ಉಪಯೋಗ ಅದ ರೀ? ಅದು ಹೋಗಿ ಅಲ್ಲಿ ಯಾವುದು ಶಾಪುರಕ್ಷಿಗೆ ಹೋಗಿ ಆ ಗೌಳ್ಯಾರ ಮನೆಗಳಿಗೆ ಹೋಗಿ ಆ ಬಿದ್ರಿ ಹಾಸ್ಪಿಟಲ್ ಹಿಂದಿಂದ ಹಾಯಿಸಿ ಹೋಗ್ತದ್ರಿ ಅದು ನೀರು. ಇಲ್ಲಿ ನಮ್ಮ ಆರ್ ಟಿ ಒ ಆಫೀಸ್ ಹತ್ರ ಶಿಕ್ಯಾಬ್ ಹಿಡ್ಕೊಂಡು ಮ್ಯಾಗ ರಾ ಯಾವುದದು ನವರಸ್ಪುರ, ಅದು ನೀರು ಇದಕ್ಕೆ ರಾಜಕಾಲುವೆಗೆ ಬರ್ಬೇಕಿಲ್ರಿ ಅದು. ಆ ನೀರು ನಮ್ಮ ಹವಿಲ್ ಗಲ್ಯಾಗ, ದರ್ಬಾರ್ ಗಲ್ಯಾಗ, ನಮ್ಮ ಗೌರ್ಮೆಂಟ್ ಪಾಲಿಟೆಕ್ನಿಕ್ದಾಗ ಅವು ಎಲ್ಲ ದವಾಖಾನಿಗಳು ಎಲ್ಲ ಎಸ್ ಪಿ ಬಂಗ್ಲೆ ಅದ ಅಲ್ಲಿ, ಅಲ್ಲಿ ಬರ್ತದೆ ನೀರು. ಅದು ಮೊದಲು ಏನಾಕಿತ್ತು, ಹಿಂಗೆ ತಾಜ್ಗುಡಿದಿಂದ ಬಂದು ಇಲ್ಲಿ ನಮ್ಮ ಡಿ ಸಿ ಆಫೀಸ್ ಹಿಂದೆ ನಮ್ಮ ಗಿಸಾಡಗರು ಮನೆಗಳವ ನೋಡ್ರಿ ತೆಗ್ನ್ಯಾಗ, ಅಲ್ಲಿ ಆಯ್ದು ಆಸಾರ್ಮ ಅಲ್ಲಿ ಹಿಂದಿಂದ ಆಯ್ದು ಅಲ್ಲಿ ಶಾಪೇಟಿ ಗಟರಿಗೆ ಹೋಗ್ಕಿತ್ತದು. ರೋಡ್ಗಳು ಅಗಲಾಗಬೇಕು. ಈಗ ಮೊದಲಿನ ಪ್ರಕಾರ ಈಗ ಪಾಪ್ಯುಲೇಷನ್ ಏನದ ರೀ, ಮೊದಲಿನ ಟೈಪ್ ಇಲ್ಲ, ಈಗ ಹೆಚ್ಚಾಗ್ಯದ. ಈಗಿದ್ದಂಥ ಪಾಪ್ಯುಲೇಷನ್ಗೆ ತಕ್ಕಂತೆ ನಮ್ಮ ಯು ಜಿ ಡಿಗಳಾಗಬೇಕು. ಡ್ರೈನ್ ಈಗ ಓಪನ್ ಗಟರ್ಗಳಿದ್ದು, ಒಂದು ಕಮಿಷ್ನರ್ ಜೈನ್ ಕಮಿಷ್ನರ್ನು ಏನು ಮಿಸ್ಟೇಕ್ ಮಾಡಿದ್ರು ನಿಮ್ಗೆ ಗೊತ್ತಿಲ್ಲ. ಈ ಓಪನ್ ಗಟ್ರ ಡ್ರೈನ್ ಇದ್ದು ರೀ ಬಿಜಾಪುರದಾಗ, ಮೇಂಟೈನ್ ಮಾಡೋಕ್ಕಾಗೋದಿಲ್ಲ ತಾವು ಎಲ್ಲ ಬಂದ್ ಮಾಡಿದರು ಜೈನ್ ಕಮಿಷ್ನರ್. ಅವು ಹಳೆಯವು ಏನು ಗಟ್ರಗಳದಾವ ಅದು ತೆರೆದ್ರು ಒಂದು ಸ್ವಲ್ಪ ಅನುಕೂಲ ಆಗ್ತದೆ, ಯಾಕಂದ್ರೆ ಅವು ಭಾಳ ಮಜಬೂತ್ ಅದಾವ.
ಈಗೇನು ಇವರು ಹೊಸ ಲೇಔಟ್ದಾಗ ಅವು ಸಿಡಿಗಳು ಮಾಡ್ತಾರಲ್ಲ, ಅವು ಒಂದು ವಾರದಾಗ ಬಿದ್ದಿರ್ತಾವೆ. ಅವು ಹಳೆಯ ಕಾಲದ್ದು. ಇವತ್ತು ನೀವು ಮಣ್ಣು ತೆಗೆದ್ರು ಅವು ಹಾಗೆ ನೀವು ಏನು ಸಿಮೆಂಟ್ ರಿಪೇರಿ ಮಾಡಲಾರ್ದೆ ನಡೆಸಿದ್ರು ನಡಿತಾವೆ, ಅಷ್ಟು ಮಜ್ಬೂತ್ ಅದಾವೆ.